ಚಳಿಯಲ್ಲಿ ಪಾನಿಪುರಿ ವ್ಯಾಪಾರ. ಪಕ್ಷಿಗಳ ಊರಿನಲ್ಲಿ ಚಳಿ ತುಂಬಾನೇ ಜಾಸ್ತಿ ಇತ್ತು. ಬೆಳಿಗ್ಗೆ ಸ್ವಲ್ಪ ಬಿಸಿಲಿದ್ರೂ ಕೂಡ ಸಂಜೆ ಸಮಯ 4 ಗಂಟೆಗೇನೆ ಸೂರ್ಯ ಮಾಯವಾಗ್ತಾ ಇದ್ದ. ತಕ್ಷಣ ಚಳಿನೂ 10 ಪಟ್ಟು ಹೆಚ್ಚಾಗ್ತಾ ಇತ್ತು. ಪಕ್ಷಿಗಳೆಲ್ಲರೂ ಕೂಡ ಆ ಚಳಿ ತಡ್ಕೊಳಕ್ಕಾಗದೆ ಸ್ವಲ್ಪ ಬೇಗನೆ ಅವ್ರವ್ರ ಮನೆಗೆ ವಾಪಸ್ ಬರ್ತಾ ಇದ್ರು. ಆ ದಿನ ಸಂಜೆ ಸಮಯ tuni gubbacci ಚೋಟಿಗಿಳಿ ಇಬ್ರು ಕೂಡ ಹೊಲ ಕೆಲಸ ಮುಗಿಸ್ಕೊಂಡು ಮನೆಗೆ ವಾಪಸ್ ಹೋಗ್ತಾ ಇದ್ದಾಗ ಅವ್ರಿಗೆ ಚಳಿ ತಡ್ಕೊಳಕ್ಕಂತೂ ಆಗ್ಲೇ ಇಲ್ಲ. ಅಯ್ಯೋ ಟುನಿ, ಏನಿದು ಇಷ್ಟು ಚಳಿ ಆಗ್ತಾ ಇದೆ? ಈ ಚಳಿ ತಡ್ಕೊಳಕ್ಕೆ ನನ್ನಿಂದ ಆಗ್ತಾನೇ ಇಲ್ಲ. ಸ್ವಲ್ಪ ಬೇಗ ಮನೆಗೆ ಹೋದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಹಾ ಹೌದು ಚೋಟು, ಈ ಚಳಿಯಲ್ಲಿ ಬಿಸಿ ಬಿಸಿಯಾಗಿ ಮೆಣಸಿನ್ಕಾಯಿ ಬಜ್ಜಿ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಆದ್ರೆ ಮನೆಗೋಗಿ ಚಳಿಯಲ್ಲಿ ಕೆಲಸ ಮಾಡೋಕ್ಕೂ ಕೂಡ ಕಷ್ಟ ಆಗುತ್ತೆ. ಆಸೆ ಪಡೋದು ಮಾತ್ರ ಉಳಿದಿದೆ. ಅದೂನು ನಿಜಾನೇ, ಯಾರಾದ್ರೂ ಹೋಟೆಲ್ ಇಟ್ರೆ ಚೆನ್ನಾಗಿರ್ತಿತ್ತು. ಆದ್ರೆ ಈ ಚಳಿಯಲ್ಲಿ ಯಾರು ಬಜ್ಜಿ ಮಾಡಿ ಕೊಡ್ತಾರೆ ಹೇಳು? ಎಲ್ರೂ ಚಳಿ ತಡ್ಕೊಳಕ್ಕಾಗದೆ ಶಾಪ್ ಮುಚ್ಚಿ ಮನೆಗೆ ಹೋಗ್ತಿದ್ದಾರೆ. ಹಾಗಂತ ಅನ್ಕೊಂಡು ಚೋಟು ಹಾಗೂ ಟೋನಿ ಇಬ್ರು ಕೂಡ ಊರಿನೊಳಗಡೆ ಬರ್ತಾ ಇದ್ದಾಗ ಗಾಳಿಯಲ್ಲಿ ಅವರಿಗೆ ಒಂದು ಒಳ್ಳೆ ಸುವಾಸನೆ ಬರ್ತಾ ಇತ್ತು. ಅವರಿಬ್ರು ಏನಪ್ಪಾ ಇದು, ಎಲ್ಲಿಂದ ಬರ್ತಾ ಇದೆ ಅಂತ ನೋಡ್ತಾ ಇದ್ರು. ಚೋಟು, ಆ ವಾಸನೆ ನಿನಗೂ ಬರ್ತಾ ಇದೆಯಾ? ಇದು ಏನೋ ಎಣ್ಣೆಲಿ ಹಾಕಿ ಉರಿಯೋ ಥರ ಇಲ್ಲ, ಆದ್ರೆ ಹುಳಿ, ಉಪ್ಪು, ಖಾರ, ಮಸಾಲೆ ವಾಸನೆ ಬರ್ತಾ ಇದೆ ಅಲ್ವಾ? ಹಾ ಹೌದೌದು, ಕೊತ್ತಂಬರಿ ಪುದೀನ ಸ್ಮೆಲ್ಲನ್ನು ಬರ್ತಾ ಇದೆ. ಬಾ, ಏನಂತ ಹೋಗಿ ನೋಡೋಣ. ಹಾಗಂತ ಅಂದ್ಕೊಂಡು ಇಬ್ರು ಊರಿನೊಳಗಡೆ ಹೋದಾಗ ಚಿಚುಕಾಗೆಯ ಮನೆ ಮುಂದ್ಗಡೆ ಚಿಚುಕಾಗೆ ಪ್ರೊಫೆಷನಲ್ ಶೆಫ್ ತರ ತಲೆಯಲ್ಲಿ ಟೊಪ್ಪಿ ಇಟ್ಕೊಂಡು ಆಪ್ರನ್ ಕಟ್ಕೊಂಡು ನಿಂತ್ಕೊಂಡಿದ್ಲು. ಚಿಚು ಪಾನಿಪುರಿ ವ್ಯಾಪಾರ ಮಾಡ್ತಾ ಇದ್ಲು. ಪಕ್ಕದಲ್ಲಿ ಅವಳ ಮಗ ಚಿನ್ನುಕಾಗೆ ಚಿಕ್ಕ ಚಿಕ್ಕ ಪ್ಲೇಟ್ಗಳನ್ನ ತೊಳಿತಾ ಇದ್ದ. ಆವಾಗ ಚಿಚುಕಾಗೆ ತುಂಬಾನು ಜೋರಾಗಿ, ಬನ್ನಿ ಬನ್ನಿ, ಬಿಸಿ ಬಿಸಿಯಾದ ಪಾನಿಪುರಿ. ಏನಪ್ಪಾ ಪಾನಿಪುರಿ ಅಂದ್ರೇನೆ ತಣ್ಣಗಿರುತ್ತೆ ಅಂತ ಎಲ್ರೂ ಅಂದ್ಕೊಳ್ಬೇಡಿ. ನಾನು ಬಿಸಿ ಬಿಸಿಯಾಗಿ ಪಾನಿಪುರಿ ಕೊಡ್ತೀನಿ. ಬಿಸಿ ಬಿಸಿ ಮೆಣಸಿನ ಬಜ್ಜಿಗಿಂತ ಈ ಪಾನಿಪುರಿ ಮಸಾಲೆ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ, ಬನ್ನಿ ಬನ್ನಿ. ಹಾಗಂತ ಹೇಳ್ತಾ ಇದ್ದಾಗ್ಲೇ ಚೋಟು ಹಾಗೂ ಟೋನಿ ಇಬ್ರು ಕೂಡ ಚಿಚು ಹತ್ರ ಬಂದ್ರು. ಏನ್ ಚಿಚು, ಹೊಸ ವ್ಯಾಪಾರನಾ? ಪಾನಿಪುರಿನಾ? ಆದ್ರೆ ಪಾನಿಪುರಿ ತಣ್ಣಗಿರುತ್ತೆ, ಕೋಲ್ಡ್ಗೆ ಚೆನ್ನಾಗಿರಲ್ಲ ಅಲ್ವಾ? ಆವಾಗ ಚಿಚುಕಾಗೆ ನಗುತ್ತಾ, ಟೋನಿ, ಅದು ಹಳೆ ಪಾನಿಪುರಿ, ತಣ್ಣಗಿರುತ್ತೆ ಪಾನಿ, ಆದ್ರಿಂದ ನಿಮ್ಗೆ ಚಳಿ ಕಡಿಮೆ ಆಗಲ್ಲ. ಆದ್ರೆ ನನ್ನ ಹತ್ರ ಪಾನಿ ಬಿಸಿ ಬಿಸಿಯಾಗಿರುತ್ತೆ. ಅದ್ರಲ್ಲಿ ನಾನು ಮೆಣಸು, ಶುಂಠಿ, ಜೀರಿಗೆ ಎಲ್ಲಾನು ಅರ್ಧ ಹಾಕಿದ್ದೀನಿ. ಅದನ್ನ ಕುಡಿದ್ರೆ ನಿಮ್ಗೆ ಇರೋ ಕೋಲ್ಡ್ ಕೂಡ ಬೇಗನೆ ಓಡ್ ಹೋಗುತ್ತೆ. ಹೌದಾ, ಬಿಸಿ ಬಿಸಿ ಪಾನಿಪುರಿನಾ? ಈ ಕಾನ್ಸೆಪ್ಟ್ ಹೊಸ್ದಾಗಿದೆ. ಸರಿ ಚಿಚು, ನನಗೆ 2 ಪ್ಲೇಟ್ ಕೊಡು. ಇಲ್ಲ ಇಲ್ಲ, 3 ಪ್ಲೇಟ್ ಕೊಡು. ಚಿನ್ನೋ, ಕಸ್ಟಮರ್ಸ್ ಕೇಳ್ತಾ ಇದ್ದಾರೆ ನೋಡು, ಬೇಗ ಈರುಳ್ಳಿ ಕಟ್ ಮಾಡು, ಪಾನಿಪುರಿನ ರೆಡಿ ಮಾಡು. ಹಾಗಂತ ಹೇಳಿ ಚಿಚುಕಾಗೆ ಪಾನಿಪುರಿ ರೆಡಿ ಮಾಡಿದ್ಲು. ಅವಳು ಹುರಿದಿರುವ ಪೂರಿನ ತೆಗೆದು ಅದರಲ್ಲಿ ಸೆಂಟ್ರಲ್ಲಿ ಓಟೆ ಮಾಡಿ ಅದರಲ್ಲಿ ಪಟಾಣಿ ಮಸಾಲ ಎಲ್ಲಾನು ಹಾಕಿ ಕಟ್ ಮಾಡಿರುವ ಈರುಳ್ಳಿನ ಹಾಕಿ ಬಿಸಿ ಬಿಸಿ ಪಾನಿನ ಪಕ್ಕದಲ್ಲಿಟ್ಟು ಅವ್ರಿಗೆ ತಿನ್ನಕ್ಕೆ ಕೊಟ್ಲು.
ತಗೊಳ್ಳಿ, ತಿನ್ನೋಡಿ ಬಿಸಿ ಬಿಸಿ ಪಾನಿಪುರಿ. ತಿಂದ್ಮೇಲೆ ಹೇಗಿದೆ ಅಂತ ನಿಮ್ಮ ಕಮೆಂಟ್ಸ್ನ ಹೇಳಿ. ಆವಾಗ ಟುನಿ ಒಂದು ಪೀಸನ್ನ ಬಾಯಲ್ಲಿ ಹಾಕೊಂಡ್ಲು. ಬಿಸಿ ಬಿಸಿಯಾಗಿರುವ ಪಾನಿಪುರಿನ ಬಾಯಲ್ಲಿ ಹಾಕೊಂಡ ತಕ್ಷಣ ಅದು ಬಿಸಿಯಾಗಿದ್ರೂ ಕೂಡ ತುಂಬಾನೇ ರುಚಿಯಾಗಿತ್ತು. ಟುನಿ ಕಣ್ಮುಚ್ಕೊಂಡು, ಆಹಾ ಚಿಚು, ನಿಜವಾಗ್ಲೂ ಈ ಬಿಸಿ ಬಿಸಿಯಾದ ಪಾನಿಪುರಿ ತಿನ್ನುವಾಗ ತುಂಬಾ ಅದ್ಭುತವಾಗಿದೆ. ಈ ಥಾಟ್ ನಿನಗೆ ಹೆಂಗ್ ಬಂತೋ ಏನೋ ನಂಗೆ ಗೊತ್ತಿಲ್ಲ, ಆದ್ರೆ ಸೂಪರ್. ಇನ್ನೊಂದು ತಿಂದ್ರೆ ಸ್ವರ್ಗಕ್ಕೆ ಹೋದ ಹಾಗೇನೇ ಇರುತ್ತೆ ಏನೋ. ಆವಾಗ ಚೋಟುನು ತಿಂದು, ಹಾ ಹೌದು, ನನಗೆ ಸ್ವಲ್ಪ ಗಂಟ್ಲು ನೋವಿತ್ತು, ಇವಾಗ ಅದೂ ಹೋಯ್ತು. ಚಿಚು, ಸುಮ್ಮನೆ ಹೇಳ್ಬಾರ್ದು, ಪಾನಿಪುರಿ ತುಂಬಾನೇ ಚೆನ್ನಾಗಿದೆ. ಆವಾಗಲೇ ಲೂಸಿ ಪಾರಿವಾಳ ಜ್ವರದಲ್ಲಿ ಕೆಮ್ಮುತ್ತಾ ಆ ಕಡೆ ಬಂದ್ಲು. ಅವಳು ಕೂಡ ಪಾನಿಪುರಿ ಅಂಗಡಿ ನೋಡು ಚಿಚು ಅಂಗಡಿಗೆ ಬಂದು, ಏನ್ ಚಿಚು ಪಾನಿಪುರಿನ? ಅಯ್ಯೋ, ಬೇರೇನಾದ್ರೂ ಮಾಡಿರ್ಬೋದಲ್ವಾ, ನನಗೆ ಕೋಲ್ಡು, ನಾನು ಪಾನಿಪುರಿ ಇವತ್ತು ತಿನ್ನಕ್ಕಾಗಲ್ಲ. ಆವಾಗ ಚಿಚು ನಗುತ್ತಾ, ಅಯ್ಯೋ ಲೂಸಿ, ನೀನು ಈ ಪಾನಿಪುರಿನ ತಿನ್ನೋ, ನಿನ್ನ ಕೋಲ್ಡೆಲ್ಲ ಹೋಗ್ಬಿಡುತ್ತೆ. ಇದು ಮೆಡಿಸನ್ ಪಾನಿಪುರಿ, ನಾರ್ಮಲ್ ಪಾನಿಪುರಿ ಅಲ್ಲ, ಸ್ವಲ್ಪ ತಿನ್ನೋಡ್ತೀಯಾ? ಏನೋ ಮೆಡಿಸನ್ ಪಾನಿಪುರಿನಾ? ಸರಿ ಹಾಗಾದ್ರೆ ನನಗೂ ಒಂದು ಪ್ಲೇಟ್ ಕೊಡು. ಚಿಚುಕಾಗಿ ಲೂಸಿಗೋಸ್ಕರ ಸ್ವಲ್ಪ ಖಾರ ಕಡಿಮೆ ಮಾಡಿ ಲೆಮನ್ನ ಜಾಸ್ತಿ ಹಾಕಿ ಕೊಟ್ಲು. ಲೂಸಿನೂ ಆ ಪಾನಿಪುರಿನ ತಿಂದ್ಲು. ಆಹಾಹಾ, ಖಾರ ಕಮ್ಮಿ ಹುಳಿ ಹುಳಿ, ನಿಜವಾಗ್ಲೂ ಈ ಪಾನಿಪುರಿ ತುಂಬಾ ಚೆನ್ನಾಗಿದೆ ಚಿಚು. ಆವಾಗ್ಲೇ ಬುಜ್ಜಿ ಸ್ಕೂಲಿಂದ ವಾಪಸ್ ಬಂದಿದ್ಲು. ಅಮ್ಮ ಅಮ್ಮ, ಪಾನಿಪುರಿನಾ? ನನಗೂ ಬೇಕು, ನನಗೂ ಬೇಕಮ್ಮ ಪಾನಿಪುರಿ. ಚಿಚು ಅತ್ತೆ, ನನಗೆ ಸ್ವೀಟ್ ಪಾನಿಪುರಿ ಬೇಕು, ಕೊಡಿ. ಬಂದ್ಲಪ್ಪ, ಸರಿ ಸರಿ ತಗೋ ಪಾನಿಪುರಿ ತಿನ್ನು. ಬುಜ್ಜಿ, ನಿನ್ಗಿಷ್ಟವಾದ ಸ್ವೀಟ್ ಪಾನಿಪುರಿ ಕೊಡ್ತೀನಿ, ಜೊತೆಗೆ ಸ್ವಲ್ಪ ಪಾನಿನೂ ಕುಡಿ, ಆವಾಗಲೇ ಚಳಿಗೆ ಒಳ್ಳೇದು. ಹಾಗಂತ ಹೇಳಿ ಚಿಚುಕಾಗಿ ಸ್ವೀಟ್ ಪಾನಿಪುರಿನ ಬುಜ್ಜಿಗೆ ತಿನ್ನಕ್ಕೆ ಕೊಟ್ಲು. ಬುಜ್ಜಿ ತಿಂದ್ ನೋಡಿ, ವಾವ್ ಚಿಚು ಅತ್ತೆ, ನಿಜವಾಗ್ಲೂ ಈ ಸ್ವೀಟ್ ಪಾನಿಪುರಿ ತುಂಬಾನೇ ಚೆನ್ನಾಗಿದೆ, ಇಂಥ ಪಾನಿಪುರಿ ದಿನ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಂತ ಬುಜ್ಜಿ ಹೇಳಿದನ್ನ ಕೇಳಿ ಚಿನ್ನ ಅವನ ತಾಯಿ ಹತ್ರ, ಅಮ್ಮ ಎಲ್ರೂ ಪಾನಿಪುರಿ ತಿಂತಾ ಇದ್ದಾರೆ, ನನಗೂ ಒಂದು ಕೊಡೋ, ಆಸೆ ಆಗ್ತಿದೆ. ಚಿನ್ನು, ಕಸ್ಟಮರ್ಸ್ ಇರುವಾಗ ನಾವು ತಿಂದ್ರೆ ಚೆನ್ನಾಗಿರಲ್ಲ, ಅವರೆಲ್ರೂ ಹೋಗ್ಲಿ, ಆಮೇಲೆ ಮಾಡಿಕೊಡ್ತೀನಿ. ಹಾಗಂತ ಹೇಳಿದಾಗ ಅವರೆಲ್ಲರೂ ಯಾವಾಗ ಹೋಗೋದು, ಅಷ್ಟರಲ್ಲಿ ಪಾನಿಪುರಿ ಒಂದ್ ವೇಳೆ ಖಾಲಿ ಆದ್ರೆ ಹಾಗಂತ ಅಂದ್ಕೊಂಡು ಚಿನ್ನಕ್ಕಾಗಿ ಅವನ ತಾಯಿಗೆ ಗೊತ್ತಿಲ್ಲದೆ ಬೇಗನೆ ಬಿಸಿ ಬಿಸಿಯಾಗಿರುವ ಒಂದು ಪಾನಿಪುರಿನ ತೆಗೆದು ಅವನ ಬಾಯಲ್ಲಿ ಹಾಕೊಂಡ. ಆದ್ರೆ ಅದು ತುಂಬಾನೇ ಬಿಸಿಯಾಗಿರೋದ್ರಿಂದ ಹೋ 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 ಅಮ್ಮ ಅಮ್ಮ ಬಿಸಿ ಬಿಸಿ ಹು ಹು ಅಮ್ಮ ಬಿಸಿ ಬಿಸಿ. ಎಲ್ರೂ ಅದನ್ನ ನೋಡಿ ನಗಾಡ್ತಾ ಇದ್ರು. ಅದಕ್ಕೆ ಹೇಳೋದು, ಅಮ್ಮ ಹೇಳೋ ಮಾತನ್ನ ಕೇಳಬೇಕು ಅಂತ, ಆಮೇಲೆ ಕೊಡ್ತೀನಿ ಅಂತ ಅತ್ತೆ ಹೇಳಿದ್ರು ತಾನೆ, ನೀನ್ ಕೇಳಿದ್ಯಾ? ಅಮ್ಮನ ಹತ್ರ ಸುಳ್ಳು ಹೇಳಿದ್ರೆ ನೋಡು ಇದೇ ರೀತಿಯೇ ಆಗೋದು. ಆವಾಗ ಚಿಚು ನಗುತ್ತಾ, ಅಮ್ಮನ ಮಾತು ಕೇಳಿಲ್ಲ ಅಂದ್ರೆ ಹೀಗೇನೆ ಆಗೋದು. ಚಿನ್ನೋ, ನಿನಗೋಸ್ಕರ ತೆಗ್ದಿಡ್ತೀನಿ ಕಣೋ, ಆಮೇಲೆ ನೀನ್ ತಿನ್ನೋ.
ಹಾಗಂತ ಹೇಳಿ ಎಲ್ರೂ ನಗಾಡ್ತಾ ಇದ್ರು. ಸ್ವಲ್ಪ ಹೊತ್ತು ಎಲ್ರೂ ಮಾತಾಡ್ಕೊಳ್ತಾ ಇದ್ರು. ಆವಾಗ್ಲೇ ಮಹಿ ಹದ್ದು ಹಾಗೂ ಕುಹುಬಾತು ಕೂಡ ಪಾನಿಪುರಿ ತಿನ್ನೋದಕ್ಕೋಸ್ಕರ ಚಿಚು ಅಂಗಡಿಗೆ ಬಂದ್ರು. ಅವರಿಬ್ರು ಕೂಡ ಪಾನಿಪುರಿನ ತಿಂದ್ ನೋಡಿ, ಚಿಚು, ನಿನ್ ಕೈಯಲ್ಲೇನೋ ಮ್ಯಾಜಿಕ್ ಇದೆ, ನಿಜವಾಗ್ಲೂ ಪಾನಿಪುರಿ ತುಂಬಾನೇ ಚೆನ್ನಾಗಿದೆ. ಅದರಲ್ಲಿ ಬಿಸಿ ಬಿಸಿ ಪಾನಿಪುರಿ ಕಾನ್ಸೆಪ್ಟ್ ಅಂತೂ ತುಂಬಾನೇ ಹೊಸ್ತು, ಆದ್ರೆ ಚೆನ್ನಾಗಿದೆ. ನಾಳೆ ಸ್ವಲ್ಪ ಈ ದಹಿಪುರಿನೂ ಮಾಡಿಡ್ತೀಯಾ? ದಹಿಪುರಿ ಅಂದ್ರೆ ಸ್ವಲ್ಪ ಕೋಲ್ಡ್ ಆಗಿರುತ್ತೆ ಅಲ್ವಾ, ಅದು ಈ ಚಳಿಗೆ ಚೆನ್ನಾಗಿರಲ್ಲ. ನಾನ್ ಬೇಕಾದ್ರೆ ರಾಗಿ ಹಿಟ್ಟಿಂದ ಏನಾದರೂ ಹೊಸದಾಗಿ ಸ್ಟಫ್ ಏನಾದರೂ ರೆಡಿ ಮಾಡಿ ಕೊಡ್ಲಾ? ಇಲ್ಲ ಇಲ್ಲ, ಬೇಡ ಬೇಡ, ಹೊಸದಾಗಿ ಏನು ಪ್ರಯೋಗ ಮಾಡೋದು ಬೇಡ, ಈ ಪಾನಿಪುರಿನೇ ಚೆನ್ನಾಗಿದೆ ಬಿಡು. ಹಾಗೆ ಎಲ್ಲರೂ ಕೂಡ ಪಾನಿಪುರಿ ತಗೊಂಡು ತಿಂತಾ ಇದ್ರು. ಚಿಚುಕಾಗಿಯ ವ್ಯಾಪಾರ ಅಂತೂ ತುಂಬಾನೇ ಚೆನ್ನಾಗಿ ನಡೀತಾ ಇತ್ತು. ಬಂದವರು ಎಲ್ಲರೂ ಕೂಡ ಪಾನಿಪುರಿ ತಿಂದು ಹೋಗ್ತಾ ಇದ್ರು. ಆದ್ರೆ ಚಿಚುಕಾಗಿಯ ಗೆಳತಿಯರು ಮಾತ್ರ ಇನ್ನೂ ಅಲ್ಲೇ ನಿಂತ್ಕೊಂಡು ಮಾತಾಡ್ತಿದ್ರು. ಚಿನ್ನು, ವ್ಯಾಪಾರ ಚೆನ್ನಾಗಿ ನಡೀತಲ್ವಾ? ಆ ಹಣದ ಪೆಟ್ಟಿಗೆನೇ ತೆಗಿ, ಎಷ್ಟು ಹಣ ವಸೂಲಿಯಾಗಿದೆ ಅಂತ ಸ್ವಲ್ಪ ಲೆಕ್ಕ ಮಾಡಿ ನೋಡ್ಬೇಕು ಅಲ್ವಾ? ಅಮ್ಮ, ಪೂರಿ ಖಾಲಿ ಆಯ್ತು, ನನ್ನ ಪೂರಿ, ನನಗೆ ಪಾನಿಪುರಿ ಇಲ್ವಾ? ಅಯ್ಯೋ, ನಿನಗೋಸ್ಕರ 5 ಪಾನಿಪುರಿ ತೆಗ್ದಿಟ್ಟಿದ್ದೀನಿ ಕಣೋ, ಕೊಡಕ್ ಮರ್ತೋದೆ ಅಷ್ಟೇ. ತಗೋ ತಗೋ, ಹೊಟ್ಟೆ ತುಂಬ ತಿನ್ನು. ಚಿನ್ನುಕಾಗಿ ಸಂತೋಷವಾಗಿ ಆ ಪಾನಿಪುರಿನ ತಿಂದ. ಆವಾಗ ಚಿಚುಕಾಗೆ ಹಣದ ಪೆಟ್ಟಿಗೆ ಇಟ್ಕೊಂಡು ಎಷ್ಟು ಹಣ ಕಲೆಕ್ಟ್ ಆಗಿದೆ ಅಂತ ನೋಡ್ತಾ ಇದ್ಲು. ಆ ಚಿಚು, ಎಷ್ಟು ರೇಟ್ ಆಯ್ತೋ ಅದನ್ನ ಹೇಳು. ಆವಾಗ ಚಿಚುಕಾಗಿ ನಗುತ್ತಾ ತಮಾಷೆಗೋಸ್ಕರ, ಪಾನಿಪುರಿ ಒಂದು ಪ್ಲೇಟ್ 20 ರೂಪಾಯಿ, ಬಿಸಿ ಬಿಸಿಯಾಗಿ ಪಾನಿ ಕೊಟ್ಟಿದ್ದಕ್ಕೆ ಒಂದು 10 ರೂಪಾಯಿ, ಆಮೇಲೆ ವಾಸನೆಗೆ ಒಂದು 50 ರೂಪಾಯಿ, ಟೋಟಲ್ ಆಗಿ 80 ರೂಪಾಯಿ ಆಯಿತು ಮಹಿ. ಮಹಿ ಆಶ್ಚರ್ಯದಿಂದ, ಏನೋ ವಾಸನೆಗೆ 50 ರೂಪಾಯಾ? ಅದಕ್ಕೂ ಕೂಡ ಚಾರ್ಜ್ ಮಾಡ್ತಾರೆ ಏನೋ? ಆವಾಗ ಬುಜ್ಜಿ ಗುಬ್ಬಚ್ಚಿ, ಅಯ್ಯೋ ಮಹಿ ಅತ್ತೆ, ಚಿಚು ಅತ್ತೆ ತಮಾಷೆ ಮಾಡ್ತಾ ಇದ್ದಾರೆ, ವಾಸನೆಗೆಲ್ಲ ಕೊಡೋದು ಬೇಡ, ಬರೀ ಪೂರಿಗೆ ಮಾತ್ರ ಕೊಡಿ. ಚಿಚು ಕೂಡ ನಗುತ್ತಾ, ಬುಜ್ಜಿಗಾದ್ರೂ ನಾನು ಮಾತಾಡ್ದ ಅರ್ಥ ಆಯ್ತು, ಸುಮ್ಮನೆ ಕೇಳಿದೆ, ಪೂರಿಗೆ ಮಾತ್ರ ಹಣ ಕೊಡಿ ಸಾಕು. ಹಾಗೆ ಎಲ್ರೂ ಕೂಡ ಅವ್ರು ತಿಂದ ಪಾನಿಪುರಿಗೆ ಹಣನ ಕೊಟ್ಟು ಚಿಚುಕಾಗಿನ ಬಾಯಿ ತುಂಬ ಹೊಗಳಿ ಅಲ್ಲಿಂದ ವಾಪಸ್ ಮನೆಗೆ ಹೋದ್ರು. ಟೋನಿ, ಎಲ್ಲದಕ್ಕೂ ಕಾರಣ ನೀನೇ. ನೀನು ನಿನ್ನೆ ಐಡಿಯಾ ಕೊಡ್ಲಿಲ್ಲ ಅಂದ್ರೆ ನಾನು ಈ ವ್ಯಾಪಾರನೇ ಶುರು ಮಾಡ್ತಾ ಇರ್ತಿರ್ಲಿಲ್ಲ. ಅದಕ್ಕೆ ದಿನ ನಿನಗೂ ಬುಜ್ಜಿಗೂ ನನ್ನ ಅಂಗಡಿಯಲ್ಲಿ ಪಾನಿಪುರಿ ಫ್ರೀ. ಆವಾಗ ಟೋನಿ, ಅಯ್ಯೋ ಚಿಚು, ನಿನಗೆ ವ್ಯಾಪಾರ ಮಾಡಿ ನೀನು ಚೆನ್ನಾಗಿದ್ರೆ ನನ್ಗೆ ಖುಷಿ ತಾನೇ, ನನಗೆ ಫ್ರೀ ಎಲ್ಲ ಏನು ಬೇಡ. ಅದೆಲ್ಲ ಆಗಲ್ಲ, ಫ್ರೀಯಾಗಿ ತಗೊಳ್ಬೇಕಷ್ಟೇ. ಅಂದ್ರೆ ದಿನ ನಾನು ಸ್ವೀಟ್ ಪಾನಿಪುರಿ ತಿಂತೀನಾ, ಜೊತೆಗೆ ಬಿಸಿ ಬಿಸಿಯಾದ ಪಾನಿ. ವಾವ್ ಚಿಚು ಅತ್ತೆ, ಇದು ಒಳ್ಳೆ ಆಫರ್. ಅಮ್ಮ ಬರ್ಲಿಲ್ಲ ಅಂದ್ರು ನಾನಂತೂ ಬರ್ತೀನಿ, ಸರಿನಾ? ಹಾಗೆ ಆ ದಿನ ರಾತ್ರಿ ಚಿಚುಕಾಗೆ ಪಾನಿಪುರಿ ವ್ಯಾಪಾರ ತುಂಬ ಚೆನ್ನಾಗಿ ನಡೀತು. ಆ ಚಳಿಗಾಲದಲ್ಲಿ ಆ ಪಾನಿಪುರಿ ಎಲ್ರಿಗೂ ಇಷ್ಟನೂ ಆಗಿತ್ತು.
ಚಳಿಯಲ್ಲಿ ಬುಜ್ಜಿಯ ಬರ್ತ್ಡೇ. ಪಕ್ಷಿಗಳ ಗ್ರಾಮದಲ್ಲಿ ಆ ದಿನ ರಾತ್ರಿ ಚಳಿ ತುಂಬಾನು ಭಯಂಕರವಾಗಿತ್ತು. ಸೂರ್ಯ ಯಾವಾಗಲೂ ಬೆಟ್ಟದ ಹಿಂದ್ಗಡೆ ಹೋಗಿ ಕೂತ್ಕೊಂಡ. ಮಂಜು ಬೀಳ್ತಾ ಇದ್ದಾಗ ಆಕಾಶದಲ್ಲಿ ಚಂದ್ರನ ಸುತ್ತಮುತ್ತ ನಕ್ಷತ್ರಗಳು ಹೊಳೆಯುವ ತರ ಇತ್ತು. ಗಾಳಿನೂ ತುಂಬಾ ತಂಪಾಗಿ ಬೀಸ್ತಾ ಇತ್ತು. ಆದ್ರೆ ಟುನಿಯ ಮನೆಯಲ್ಲಿ ಮಾತ್ರ ಹಬ್ಬದ ವಾತಾವರಣ ಕಾಣಿಸ್ತಿತ್ತು. ಹೂಗಳಿಂದ ಅಲಂಕಾರ ಮಾಡಿತ್ತು. ಟುನಿ ಮನೆಯೊಳಗಡೆ ಬಲೂನ್ಗಳಿಂದ ಅಲಂಕಾರನೂ ಮಾಡಿತ್ತು. ಹಾಗೆಯೇ ಮನೆಯ ಮಧ್ಯದಲ್ಲಿ ಒಂದು ಚಿಕ್ಕ ಟೇಬಲ್ ಹಾಕಿ ಅದರ ಮೇಲೆ ತುಂಬಾನು ಅಂದವಾಗಿರುವ ಒಂದು ಕೇಕ್ ಕೂಡ ಅವರು ಟೇಬಲಲ್ಲಿ ಇಟ್ಟಿದ್ರು. ಆವಾಗ ಬುಜ್ಜಿ ಗುಬ್ಬಚ್ಚಿ ಹೊಸ ಗೌನ್ನ ಹಾಕೊಂಡು ಕನ್ನಡಿಯಲ್ಲಿ ಅವಳನ್ನ ನೋಡಿ, ಅಮ್ಮ, ನಾನ್ ಚೆನ್ನಾಗಿದ್ದೀನಲ್ವಾ? ಈ ಗೌನ್ ನನಗೆ ತುಂಬಾ ಚೆನ್ನಾಗಿದೆ ಅಲ್ವಾ? ಆವಾಗ ಟುನಿ ಸಂತೋಷದಿಂದ, ಹೌದ್ ಮಗಳೇ, ನೀನು ನನ್ನ ದೇವತೆ, ತುಂಬಾನು ಅಂದವಾಗಿ ಕಾಣಿಸ್ತಿದ್ಯಾ, ಅದನ್ನು ಇವತ್ತು ತುಂಬಾ ಮುದ್ದಾಗಿದ್ಯಾ. ಆವಾಗ ಬುಜ್ಜಿ ಟುನಿ ಇಬ್ರು ಮನೆ ಹೊರಗಡೆ ನೋಡಿದ್ರು. ಕಿಟಕಿಯಿಂದ ನೋಡಿ, ಅಮ್ಮ ಹೊರಗಡೆ ನೋಡಿದ್ಯಾ, ಹೇಗೆ ಮಂಚು ಬೀಳ್ತಾ ಇದೆ, ತಂಪಾದ ಗಾಳಿ ಬೀಸ್ತಾ ಇದೆ. ಈ ಮಂಚಿನಲ್ಲಿ, ಈ ಗಾಳಿಯಲ್ಲಿ ಚಿಚು ಅತ್ತೆ, ಲೂಸಿ ಆಂಟಿ ಇವ್ರು ಯಾರಾದ್ರೂ ಬರ್ತಾರಾ ನನ್ನ ಬರ್ಡೇಗೆ? ಯಾರಾದ್ರೂ ಒಬ್ರಾದ್ರೂ ಬರ್ತಾರಾ? ಎಲ್ಲ ಕೇಕ್ನ ಕಟ್ ಮಾಡಿ ನಾನೊಬ್ಳೇ ಕೂತ್ಕೊಂಡು ತಿನ್ಬೇಕೇನೋ. ಹಾಗೆಲ್ಲ ಯಾಕೆ ಅಂದ್ಕೊಳ್ತೀಯ ಬುಜ್ಜಿ, ಅವರೆಲ್ಲರೂ ನಮ್ಮ ಸ್ನೇಹಿತರು, ಖಂಡಿತ ಬರ್ತಾರೆ. ಈ ಯಾವುದನ್ನು ಸ್ನೇಹನ ತಡೆಯಕ್ಕಾಗಲ್ಲ. ಹಾಗಂತ ಮಾತಾಡ್ತಾ ಇದ್ದಾಗ್ಲೇ ಮನೆ ಹೊರಗಡೆ ಯಾರೋ ಬಾಗಿಲು ಬಡಿಯುವ ಶಬ್ದ. ಅದನ್ನು ಕೇಳಿ ಬುಜ್ಜಿ ಅಂತೂ ಖುಷಿಯಾದ್ಲು. ಅಮ್ಮ ಬಂದ್ರಮ್ಮ, ಯಾರೋ ಬಂದ್ರಮ್ಮ. ಟುನಿ ಹೋಗಿ ಬಾಗಿಲು ತೆರೆದಾಗ ಹೊರಗಡೆ ಚಿಚುಕಾಗೆ ಮೈಯಿಡೀ ಕಂಬಳಿನ ಹೊದ್ಕೊಂಡು ಆ ಚಳಿಯಲ್ಲಿ ನಡುಗುತ್ತಾ ಮನೆ ಹೊರಗಡೆ ನಿಂತ್ಕೊಂಡಿದ್ಲು. ಅವಳ ಪಕ್ಕದಲ್ಲೇ ಚಿನ್ನುಕಾಗೇನೋ ಚಳಿ ತಡ್ಕೊಳಕ್ಕಾಗಿದೆ ನಿಂತ್ಕೊಂಡಿದ್ದ. ಆವಾಗ tuni gubbacci ನ ನೋಡಿ ಚಿಚು ತುಂಬಾನು ಸಂತೋಷಪಟ್ಲು. ಚಿಚು ಚಳಿಯಲ್ಲಿ ನಡುಗುತ್ತಾ ಈ ರೀತಿ ಹೇಳಿದ್ಲು, ಅಬ್ಬಬ್ಬಬ್ಬ, ಎಂತ ಚಳಿ ಎಂತ ಚಳಿ. ಟುನಿ, ಬಾಗಿಲು ತೆರೆದು ನೋಡ್ಕೊಂಡಿದ್ಯಾ ಏನೋ? ಮನೆಯೊಳಗಡೆ ಬರಕ್ಕೆ ಬಿಡು, ಒಲೆ ಎಲ್ಲಿದೆ ಹೇಳು, ಕೂತ್ಕೊಳ್ತೀನಿ. ಆವಾಗ ಟುನಿ ನಗುತ್ತಾ, ಬಾ ಚಿಚು ಬಾಬಾ, ಬಂದು ಮನೆಯೊಳಗಡೆ ಕೂತ್ಕೋ ಹಾಗಂತ ಹೇಳಿ ಅವರಿಬ್ರನ್ನ ಒಳಗಡೆ ಕರ್ಕೊಂಡು ಹೋದ್ಲು. ಅವರಿಬ್ರು ಕೂಡ ಒಲೆ ಹತ್ರ ಹೋಗಿ ಕೂತ್ಕೊಂಡಿದ್ರು. ಆವಾಗ ಚಿಚು ಸಂತೋಷದಿಂದ, ಅಮ್ಮಯ್ಯ ಉಸಿರು ಬಂತು ಇವಾಗ, ಈ ಚಳಿಯಲ್ಲಿ ಹೊರಗಡೆ ಕಾಲಿಡಕ್ಕೂ ಆಗ್ತಾ ಇಲ್ಲ, ಆದ್ರೆ ಏನ್ ಮಾಡೋದು, ಬರ್ತ್ಡೇ ಕೇಕ್ ತಿನ್ಬೇಕಲ್ವಾ, ಅದಕ್ಕೋಸ್ಕರನೇ ನಾನು ಬಂದಿದ್ದು. ಬುಜ್ಜಿ ಹ್ಯಾಪಿ ಬರ್ತ್ಡೇ, ನಿನಗೋಸ್ಕರ ಗಿಫ್ಟ್ ತಗೊಂಡ್ ಬಂದಿದ್ದೀನಿ. Thanks ಕಣೋ ಚಿನ್ನು, ನನಗೋಸ್ಕರ ಏನ್ ಗಿಫ್ಟ್ ತಗೊಂಡ್ ಬಂದೆ? ಇದು ನಮ್ಮಮ್ಮ ಕಡ್ಲೆಕಾಯಿ ಬೇಯಿಸಿಟ್ಟಿದ್ರಾ, ನಿನಗೆ ಕಡ್ಲೆಕಾಯಿ ತುಂಬಾ ಇಷ್ಟ ಅಲ್ವಾ, ಚಳಿಯಾಗೋಗ ತಿನ್ನಕ್ ಚೆನ್ನಾಗಿರುತ್ತೆ. ಹೌದ್ ಕಣೋ, ಇದು ನನ್ನ ಫೇವ್ರೆಟ್, ತುಂಬಾ thanks ಕಣೋ. ಏ ಚಿನ್ನು, ಅದು ನನಗೋಸ್ಕರ ನಾನು ಬೇಯಿಸಿ ಇಟ್ಕೊಂಡಿದ್ದೆ, ಅದನ್ನ ಬುಜ್ಜಿಗೆ ಕೊಟ್ಬಿಟ್ಯಾ? ಸರಿ ಪರವಾಗಿಲ್ಲ, ಬುಜ್ಜಿಗೋಸ್ಕರ ನಾನು ತ್ಯಾಗ ಮಾಡ್ತೀನಿ.
ಆವಾಗ ಪುನಃ ಬಾಗಿಲು ತಟ್ಟುವ ಶಬ್ದ. ಟುನಿ ಹೊರಗಡೆ ಹೋಗಿ ನೋಡಿದಾಗ ಈ ಸಲ ಲೂಸಿ, ಚೋಟು, ಬನ್ನು ಎಲ್ರೂ ಕೂಡ ಚಳಿಯಲ್ಲಿ ನಡುಗುತ್ತಾ ಹೊರಗಡೆ ನಿಂತ್ಕೊಂಡಿದ್ರು. ಆಮೇಲೆ ಅವರೆಲ್ಲರೂ ಮನೆಯೊಳಗಡೆ ಬಂದ್ರು. ಹ್ಯಾಪಿ ಬರ್ಡೇ ಬುಜ್ಜಿ. ಅಮ್ಮ, ಹೊರಗಡೆ ಕಾಲಿಡಕ್ಕೂ ತುಂಬಾನೇ ಭಯ ಆಗ್ತಾ ಇದೆ. ಏನ್ ಚಳಿ ಏನ್ ಚಳಿ, ಬರ್ಡೇ ಪಾರ್ಟಿಗೋಸ್ಕರನೇ ಬಂದೆ. ಹೌದು ಟುನಿ, ಈ ಮಂಚು ಬೀಳುವಾಗ ನಾನು ಹೊರಗಡೆ ಬಂದ್ರೆ ನಾನು ಇರೋದೇ ಯಾರಿಗೂ ಕಾಣಿಸಲ್ಲ. ಯಾಕಂದ್ರೆ ಅದೂನು ಬಿಳಿ, ನಾನೂ ಬಿಳಿ. ಸರಿ ಸರಿ, ಎಲ್ರೂ ನನ್ನ ಬರ್ಡೇಗೆ ಬಂದಿದ್ದಕ್ಕೆ ತುಂಬಾ ತುಂಬಾ thanks. ಬನ್ನಿ ಹೋಗೋಣ. ಹಾಗೆ ಅವರೆಲ್ಲರೂ ಮಾತಾಡ್ತಾ ಇದ್ದಾಗ ಆ ಊರಿನಲ್ಲಿ ವಯಸ್ಸಾಗಿರುವ ಮಹಿ ಹದ್ದು ಕೂಡ ಬುಜ್ಜಿಗೆ ವಿಶ್ ಮಾಡೋದಕ್ಕೋಸ್ಕರ ಮನೆಗೆ ಬಂತು. ಬುಜ್ಜಿ, ಹ್ಯಾಪಿ ಬರ್ತ್ಡೇ. ಈ ಚಳಿಗಾಲದಲ್ಲಿ ಹುಟ್ಟಿದಬ್ಬ ಬಂದ್ರೆ ಇದೇ ಕಷ್ಟ, ಚಳಿಯಲ್ಲಿ ಹೊರಗಡೆ ಬರಕ್ಕಾಗೋದೇ ಇಲ್ಲ. ಆದ್ರೆ ಬರ್ತ್ಡೇ ಪಾರ್ಟಿ ಅಲ್ವಾ, ಅದಕ್ಕೋಸ್ಕರನೇ ಬಂದೆ. ಹಾಗೆ ಎಲ್ರೂ ಬಂದ್ರು. ಮನೆ ಇಡೀ ಸ್ನೇಹಿತರು ತುಂಬಿಕೊಂಡಿದ್ರು. ಹೊರಗಡೆ ಅಷ್ಟು ಚಳಿ ಇದ್ರೂ ಕೂಡ ಸ್ನೇಹಿತರು ಒಳಗಡೆ ಬಂದಿದ್ರಿಂದ ಮನೆ ತುಂಬಾನೇ ಬೆಚ್ಚಗಿತ್ತು. ಸರಿ ಸರಿ, ಎಲ್ರೂ ಬಂದಾಯ್ತಲ್ವಾ, ಇವಾಗ ಕೇಕ್ ಕಟ್ ಮಾಡೋಣ್ವಾ? ಆವಾಗ ಚಿಚುಕಾಗೆ, ಆ ಬೇಗ ಕಟ್ ಮಾಡು, ಕೇಕ್ ಆಮೇಲೆ ಚೆನ್ನಾಗಿರಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ತಿಂದ್ರೆ, ಇವಾಗ್ಲೇ ತಿಂದ್ರೆ ಚೆನ್ನಾಗಿರುತ್ತೆ. tuni gubbacci ಟೇಬಲಲ್ಲಿ ಕೇಕ್ ಇಟ್ಟಿದ್ಲು. ಅದು ಮೈದಾ ಹಿಟ್ಟಿಂದ ಮಾಡಿರುವ ಕೇಕ್ ಅಲ್ಲ, ಟುನಿ ರಾಗಿ ಹಿಟ್ಟಿಂದ ಆ ಕೇಕ್ನ ಮಾಡಿದ್ಲು. ರಾಗಿ ಹಿಟ್ಟಲ್ಲಿ ಮಾಡಿದ್ರು ಕೂಡ ಕೇಕ್ ತುಂಬಾ ಸಾಫ್ಟ್ ಆಗಿತ್ತು. ಅದ್ರ ಮೇಲೆ ಜೇನನ್ನ ಹಾಕಿದ್ಲು. ಹಾಗೇನೆ ಕಿಸ್ಮಿಸ್, ಪಿಸ್ತಾ ಎಲ್ಲಾನು ಹಾಕಿದ್ಲು. ಚಿಚುಕಾಗೆ ಕೇಕ್ನ ನೋಡಿ, ಓಹೋ, ಏನ್ ಕೇಕು ಕಪ್ಪಾಗಿದೆ, ಒಂದ್ ವೇಳೆ ಇದು ಚಾಕ್ಲೇಟ್ ಕೇಕಾ ಏನೋ? ಇಲ್ಲ ಚಿಚು, ಇದು ಮೈದಾ ಹಿಟ್ಟಲ್ಲಿ ಮಾಡಿಲ್ಲ, ರಾಗಿ ಹಿಟ್ಟಲ್ಲಿ ನಾನೇ ಮಾಡಿದ ಕೇಕು. ಇದರಲ್ಲಿ ನಾನು ತುಂಬಾನೇ ಚೆನ್ನಾಗಿರುವ ಜೇನ್ ಕೂಡ ಹಾಕಿದ್ದೀನಿ, ಹಾಗೇನೆ ಪಿಸ್ತಾ, ಬಾದಾಮ್, ಕಿಸ್ಮಿಸ್ ಹಾಕಿದ್ದೀನಿ. ಓ ಹೌದಾ, ಅದಕ್ಕೇನಾ ಕೇಕ್ ಇಷ್ಟು ಚೆನ್ನಾಗಿರೋದು? ಬುಜ್ಜಿ ಎಲ್ಲರ ಮಧ್ಯದಲ್ಲಿ ನಿಂತ್ಕೊಂಡು ಆ ಕೇಕನ್ನ ಕಟ್ ಮಾಡೋದ್ಲು. ಆವಾಗ ಸುತ್ತಮುತ್ತ ನಿಂತ್ಕೊಂಡು ಎಲ್ರು ಹ್ಯಾಪಿ ಬರ್ತ್ಡೇ ಟು you ಅಂತ ಹಾಡು ಹಾಡ್ತಾ ಇದ್ರು. ಆದ್ರೆ ಬುಜ್ಜಿ ಮಾತ್ರ ಅವಳನ್ನ ನೋಡಿ happy birthday to me, happy birthday to me ಅಂತ ಹಾಡು ಹಾಡೋದ್ಲು. ಆಮೇಲೆ ಕೇಕ್ ಕಟ್ ಮಾಡಿ ಮೊದಲು ಟುನಿಗೆ, ಆಮೇಲೆ ಮಹಿ ಹದ್ದಿಗೆ, ಆಮೇಲೆ ಉಳಿದವ್ರಿಗೂ ಕೊಟ್ಲು. ತಗೋ ಚಿಚು, ನಿನಗೋಸ್ಕರ ದೊಡ್ಡ ಪೀಸ್ ಕೊಟ್ಟಿದ್ದೀನಿ. ಆವಾಗ ಚಿಚುಕಾಗೆ ಆ ಕೇಕನ್ನ ತಿನ್ನೋಡಿ, ಆಹಾಹಾ ಟುನಿ, ಬೇಕ್ರಿಯಲ್ಲಿ ತಗೊಂಡ್ರು ಕೂಡ ಇಷ್ಟು ರುಚಿಯಾದ ಕೇಕ್ ಅಂತೂ ಸಿಗೋದೇ ಇಲ್ಲ. ರಾಗಿ ಹಿಟ್ಟಲ್ಲಿ ಮಾಡಿರೋ ಥರನೇ ಇಲ್ಲ, ತುಂಬಾ ಚೆನ್ನಾಗಿದೆ. ಅದರಲ್ಲೂ ಜೇನ್ ಹಾಕಿರೋದು ಇನ್ನೂ ಚೆನ್ನಾಗಿದೆ. ಹೌದು ಟುನಿ, ನಿಜಾನೇ, ಬೇಕ್ರಿಯಲ್ಲಂತೂ ಈ ರೀತಿ ಕೇಕ್ ಸಿಗೋದೇ ಇಲ್ಲ. ಹಾಗೆ ಎಲ್ರೂ ಕೇಕ್ ತಿಂತಾ ಇದ್ರು. ಆವಾಗ ಬಿಸಿ ಬಿಸಿಯಾಗಿ ಪಕೋಡ ಮಾಡಿ ಟುನಿ ಎಲ್ರಿಗೂ ತಗೊಂಡ್ ಬಂದ್ ಕೊಟ್ಲು. ಆವಾಗ ಚಿಚುಕಾಗೆ ಪಕೋಡ ತಿನ್ಕೊಂಡು, ಏನ್ ಮಹಿಯವ್ರೆ, ಈ ಚಳಿಗಾಲದ ಬಗ್ಗೆ ಏನಾದ್ರೂ ಮಾತಾಡಿ. ನನಗಂತೂ ಚಳಿಗಾಲದಲ್ಲಿ ಬೆಳಿಗ್ಗೆ ಎದ್ದು ಸ್ನಾನ ಮಾಡಕ್ಕೆ ಭಯ ಆಗುತ್ತೆ. ನೀನು ಬೇಸಿಗೆ ಕಾಲದಲ್ಲಿ ಸ್ನಾನ ಮಾಡಲ್ಲ, ಇದರಲ್ಲಿ ಹೊಸದಾಗಿ ಭಯಪಡಕ್ಕೆ ಏನಿದೆ? ಆವಾಗ ಚಿಚುಕಾಗೆ ತುಂಬಾನು ಕೋಪದಿಂದ ಚೋಟುನ ನೋಡಿ, ಚೋಟು, ನನ್ ಮಾನ ತೆಗಿಬೇಡ, ಹಾಗಲ್ಲ, ಒಂದಿನ ಬಿಟ್ಟು ಒಂದಿನ ಸ್ನಾನ ಮಾಡೋದು ನನ್ನ ಬ್ಯೂಟಿ ಸೀಕ್ರೆಟು.
ಅದನ್ ಕೇಳಿ ಎಲ್ರೂ ನಗಾಡಿದ್ರು. ನಿಜಾನೇ ಚಿಚು, ಈ ಚಳಿಗಾಲ ತುಂಬಾನೇ ಕಷ್ಟ. ಆದ್ರೆ ಹೀಗೆ ಎಲ್ರೂ ಒಟ್ಟಿಗೆ ಕೂತ್ಕೊಂಡು ಮಾತಾಡ್ದಳಿ ಇರೋ ಸುಖನೇ ಸುಖ. ನನಗಂತೂ ಇವತ್ತು ತುಂಬಾನೇ ಸಂತೋಷ ಆಗ್ತಿದೆ. ಸರಿ ಸರಿ, ಈ ಚಳಿಯಲ್ಲಿ ಕೂಡ ನನ್ನ ಬರ್ತ್ಡೇ ಪಾರ್ಟಿಗೆ ಬಂದಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬಾ thanks. ಚಿಚು ಅತ್ತೆ thanks. ನಿನಗೋಸ್ಕರ ಅಲ್ಲ ಬುಜ್ಜಿ, ನಿನಗೋಸ್ಕರನೇ ಬಂದಿದ್ದು. ಆದ್ರೆ ನಿನಗಿಂತ ಜಾಸ್ತಿ ಈ ಕೇಕ್ಗೋಸ್ಕರನೇ ನಾನಂತೂ ಬಂದಿದ್ದು. ಹಾ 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 ಹಾ. ಆವಾಗ ಬುಜ್ಜಿ ಎದ್ದು ನಿಂತ್ಕೊಂಡು, ಸರಿ, ಕೇಕ್ ಕಟಿಂಗ್ ಎಲ್ಲಾನು ಮುಗೀತಲ್ವಾ? ಹಾಗಾದ್ರೆ ಬನ್ನಿ ಎಲ್ರೂ ಸ್ವಲ್ಪ ಡ್ಯಾನ್ಸ್ ಮಾಡೋಣ. ಡ್ಯಾನ್ಸಾ? ಈ ಚಳಿಯಲ್ಲ? ಅಯ್ಯೋ, ಬೆಡ್ಶೀಟ್ ತೆಗೆದ್ರೇನೆ ಚಳಿಯಾಗುತ್ತೆ. ಇಲ್ಲ ಕಣ ಚಿನ್ನು, ನೀನು ಡ್ಯಾನ್ಸ್ ಮಾಡಿ ನೋಡು, ಆವಾಗ ಬಾಡಿ ಹೀಟ್ ಆಗುತ್ತೆ, ನಿನಗೆ ಬೆವರಕ್ಕೆ ಶುರುವಾಗುತ್ತೆ. ಬಾಬಾ ಬನ್ನು, ನೀನ್ ಬೇಗ ಒಂದು ಹಾಡು ಹಾಡು. ಆವಾಗ ಬನ್ನು ತುಂಬಾ ಆಸಕ್ತಿಯಿಂದ, ಸರಿ ಸರಿ, ನಾನು ಒಳ್ಳೆ ಹಾಡು ಹಾಡ್ತೀನಿ ಹಾಗಂತ ಹೇಳಿ ಗಂಟ್ಲನ್ನ ಸರಿ ಮಾಡ್ಕೊಂಡು ಬನ್ನು ಒಂದು ಹಾಡು ಹಾಡಕ್ಕೆ ಶುರು ಮಾಡ್ದ. ಚಳಿ ಚಳಿ ತಾಳೇನೋ ಈ ಚಳಿಯ ಆಹಾ, ಓಹೋ, ಚಳಿ ಚಳಿ ತಾಳೇನೋ ಈ ಚಳಿಯ ಆಹಾ. ಹಾಗೆ ಬನ್ನು ಹಾಡು ಹಾಡಿದ ತಕ್ಷಣ ಬುಜ್ಜಿ ಹಾಗೂ ಚಿನ್ನು ಇಬ್ರು ಡ್ಯಾನ್ಸ್ ಮಾಡಕ್ಕೆ ಶುರು ಮಾಡಿದ್ರು. ಅವರನ್ನ ನೋಡಿ ಲೂಸಿ ಹಾಗೂ ಚೋಟು ಕೂಡ ಡ್ಯಾನ್ಸ್ ಮಾಡಕ್ಕೆ ಶುರು ಮಾಡಿದ್ರು. ಆವಾಗ tuni gubbacci ಚಿಚುನ ನೋಡಿ, ಚಿಚು ಬಾ, ನಾವಿಬ್ರು ಕೂಡ ಸ್ವಲ್ಪ ಡ್ಯಾನ್ಸ್ ಮಾಡೋಣ. ಏನೋ ನಾನಾ, ನನ್ನಿಂದ ಆಗಲ್ಲ, ನನಗೆ ನಾಚಿಕೆ ಆಗುತ್ತೆ. ಆವಾಗ ಟುನಿ ಬಿಡ್ಲೇ ಇಲ್ಲ. ಅರೆ, ಒಂದಿನ ತಾನೇ ಪಾರ್ಟಿಗೋಸ್ಕರ ಬಾ, ನಾಚಿಕೆ ಪಡ್ಬೇಡ ಹಾಗಂತ ಹೇಳಿದಾಗ ಚಿಚುಕಾಗೆ ಅವಳು ಹೊದ್ಕೊಂಡಿದ್ದ ಶಾಲ್ನ ತೆಗೆದು ಅವಳ ಸೊಂಟಕ್ಕೆ ಕಟ್ಕೊಂಡು ಜೋರಾಗಿ ಹಾರುತ್ತಾ ಡ್ಯಾನ್ಸ್ ಮಾಡಕ್ ಶುರು ಮಾಡಿದ್ಲು. ಅದನ್ನ ನೋಡಕ್ಕೆ ತುಂಬಾನು ವ್ಯತ್ಯಾಸವಾಗಿತ್ತು. ಕುರುಬರು ಮಾಡುವ ಡ್ಯಾನ್ಸ್ ತರನೇ ಇತ್ತು. ಅದನ್ನ ನೋಡಿ ಎಲ್ರೂ ಜೋರಾಗಿ ನಗಾಡ್ತಾ ಇದ್ರು. ಆದ್ರೆ ಚಿಚು ಅಂತೂ ಚೆನ್ನಾಗಿನೇ ಡ್ಯಾನ್ಸ್ ಮಾಡ್ತಾ ಇದ್ಲು. ಆವಾಗ ಮಹಿ ಹದ್ದು ಚಿಚುನ ನೋಡಿ, ಚಿಚು ಇದು ಏನ್ ಡ್ಯಾನ್ಸು? ಎಲ್ಲಾದ್ರೂ ಅಡವಿಗೆ ಹೋಗ್ಬಿಟ್ ಬಂದಿಯಾ? ಕುರುಬರೇನಾದ್ರೂ ಈ ರೀತಿ ಡ್ಯಾನ್ಸ್ ಆಡೋದನ್ನ ನೀನ್ ನೋಡಿದ್ಯಾ? ಆದ್ರೆ ನಿಜವಾಗ್ಲೂ ಈ ಡ್ಯಾನ್ಸ್ ಅಂತೂ ತುಂಬಾನೇ ಚೆನ್ನಾಗಿದೆ ಚಿಚು, ಗೊತ್ತಾ? ಆವಾಗ ಚಿಚುಕಾಗೆ ಸಂತೋಷದಿಂದ ಈ ರೀತಿ ಹೇಳಿತು, ನನಗೆ ಈ ಡ್ಯಾನ್ಸ್ ಅಂದ್ರೆ ತುಂಬಾ ಅಬ್ಬ ಅಂಬಕ್ಕುಂ ಬಕ್ಕುಂ ಬಕ್ಕುಂ ಆ ಡ್ಯಾನ್ಸ್ ಅಂತೂ ತುಂಬಾ ತುಂಬಾನೇ ಇಷ್ಟ. ಹಾಗೆ ಚಿಚು ಡ್ಯಾನ್ಸ್ ಮಾಡ್ತಾ ಇದ್ದಾಗ ಎಲ್ಲರೂ ಜೋರಾಗಿ ನಗಾಡ್ತಾ ಇದ್ರು. ಕೊನೆಗೆ ಚಿಚು ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಮಾಡಿ ತುಂಬಾನು ಸುಸ್ತಾದ್ಲು. ಆಮೇಲೆ ಅವಳು ಒಂದ್ ಕಡೆ ಕೂತ್ಕೊಂಡು, ಬುಜ್ಜಿ ನೀನ್ ಹೇಳಿದ್ದು ನಿಜಾನೇ, ಡ್ಯಾನ್ಸ್ ಮಾಡಿದ್ರೆ ಬಾಡಿ ಹೀಟ್ ಆಗ್ತಾ ಇದೆ, ನನಗಿವಾಗ ಬೆವರ್ತಾ ಇದೆ, ಸ್ವಲ್ಪ ಫ್ಯಾನ್ ಹಾಕಿ. ಆವಾಗ ಮಹಿ ಹದ್ದು, ನಿನಗೋಸ್ಕರ ಫ್ಯಾನ್ ಹಾಕಿದ್ರೆ ಚಳಿಯಲ್ಲಿ ನಾವೆಲ್ಲರೂ ಅಷ್ಟೇ ಮತ್ತೆ. ಹಾಗೆ ಎಲ್ಲರೂ ಸಂತೋಷವಾಗಿ ಡ್ಯಾನ್ಸ್ ಮಾಡ್ಕೊಂಡು ಹಾಡು ಹಾಡ್ಕೊಂಡು ಆಟ ಆಡ್ಕೊಂಡು ಆ ದಿನ ರಾತ್ರಿ ತುಂಬಾನೇ ಸಂತೋಷವಾಗಿದ್ರು. ಸರಿ ಸರಿ, ಈ ದಿನ ನಿಜವಾಗ್ಲೂ ತುಂಬಾನೇ ಸಂತೋಷವಾಗಿದ್ವಿ. ಟೋನಿ, ಬರ್ತ್ಡೇ ಪಾರ್ಟಿ ಮುಗೀತಲ್ವಾ, ನಾವು ಹೊರಡ್ತೀವಿ. ಆವಾಗ ಚಿಚುಕಾಗೆ ಕೂಡ ಸಂತೋಷದಿಂದ ಟೋನಿನ ನೋಡಿ, ಹೌದು ಟೋನಿ, ಇವಾಗ್ಲಾದ್ರೂ ಮನೆಗೆ ಹೋಗ್ತೀವಿ, ಇಲ್ಲಿದ್ರೆ ಸಮಯ ಹೋಗೋದೇ ಗೊತ್ತಾಗಲ್ಲ, ನಾಳೆ ಬೆಳಿಗ್ಗೆ ಎದ್ದು ಎಲ್ರೂ ಹೊರ ಕೆಲಸ ಮಾಡ್ಬೇಕಲ್ವಾ, ನಾವು ಹೊರಡ್ತೀವಿ.
ಹಾಗಂತ ಹೇಳಿ ಪಕ್ಷಿಗಳು ಎಲ್ರೂ ಕೂಡ ಆ ಚಳಿಯಲ್ಲಿ ಬರ್ತ್ಡೇ ಪಾರ್ಟಿ ಮುಗಿಸಿ ಅವ್ರವ್ರ ಮನೆಗೆ ಹೊರಟ್ರು. ಆವಾಗ ಬುಜ್ಜಿ ಗುಬ್ಬಚ್ಚಿ ಮನೆ ಹೊರಗಡೆ ನಿಂತ್ಕೊಂಡು ಹೋಗೋರು ಎಲ್ಲರನ್ನ ನೋಡ್ತಾ ಇದ್ಲು. ಹೊರಗಡೆ ಚಳಿ ತುಂಬಾ ಜಾಸ್ತಿ ಇದ್ರೂ ಕೂಡ ಬುಜ್ಜಿ ತುಂಬಾನು ಸಂತೋಷವಾಗಿದ್ಲು. ಅಮ್ಮ, ಈ ಬರ್ಡೇನೇ ನನ್ನ ಬೆಸ್ಟ್ ಬರ್ಡೇ ಅಮ್ಮ. ಈ ಚಳಿಯಲ್ಲಿ ನನಗೋಸ್ಕರ ಎಲ್ರೂ ಹೇಗೆ ಕಷ್ಟಪಟ್ಟು ಬಂದ್ರಲ್ವಾ? ಅದಕ್ಕೆ ಅಲ್ವಾ ಸ್ನೇಹಿತರು ಬೇಕು ಅನ್ನೋದು. ಸ್ನೇಹಿತರ ಪ್ರೀತಿಯ ಮುಂದ್ಗಡೆ ಏನೂ ನಿಲ್ಲಕ್ಕಾಗಲ್ಲ. ಸರಿ ಬಾ, ನಿದ್ರೆ ಮಾಡೋಣ. ಹಾಗಂತ ಹೇಳಿ ಟುನಿ ಬುಜ್ಜಿ ಇಬ್ರು ಒಳಗಡೆ ಹೋಗಿ ನಿದ್ರೆ ಮಾಡಿದ್ರು. ಹಾಗೆ ಆ ವರ್ಷದ ಬುಜ್ಜಿಯ ಹುಟ್ಟಿದಬ್ಬ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಆಯಿತು.